ಹಲೋ ಗೈಸ್, ನಾನು ನಿಮ್ಗೆ ತಿಳ್ಕೊಡಕ್ಕೆ ಬಂದಿದ್ದು ನೋಡಿ, ಇದು kredx ಇದೆ ನೋಡಿ. kredx ಬಂದ್ಬಿಟ್ಟು earning application ಇದೆ ಅಲ್ವಾ? ಈ ಅಪ್ಲಿಕೇಶನ್ ಬಗ್ಗೆ ನಾನು ಇನ್ನಷ್ಟು ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಪ್ಲ್ಯಾನ್ಸ್ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು. ಯಾರು ವಿಡಿಯೋ ಸ್ಕಿಪ್ ಮಾಡಬಾರ್ದು, ಫುಲ್ ವಿಡಿಯೋ ನೋಡ್ಕೊಳ್ಳಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋ ಮರಿಬೇಡಿ ನೋಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಆ್ಯಪ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಹಾಗೆ ಅಪ್ಲಿಕೇಶನ್ ಲಿಂಕ್ ಸಹಿತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಏನಿಲ್ಲ, ಅಪ್ಲಿಕೇಶನಲ್ಲಿ ಲಿಂಕ್ ಕೊಟ್ಟು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮಗೆ ಲಾಗಿನ್ಗೆ ರಿಜಿಸ್ಟರ್ ಆಗೋಕ್ಕೆ ಕೇಳುತ್ತೆ ನೋಡಿ. ಮೊಬೈಲ್ ನಂಬರ್ ಪಾಸ್ವರ್ಡ್ ಹಾಕೊಂಡು ಲಾಗಿನ್ ರಿಜಿಸ್ಟರ್ ಆಗಬೇಕಾಗುತ್ತೆ ನೋಡಿ. ರಿಜಿಸ್ಟರ್ ಆದ ನಂತರ ಹೋಮ್ ಪೇಜ್ ಈ ಥರ ಬರುತ್ತೆ. ನೀವು ಇದರಲ್ಲಿ ಫಸ್ಟಿಗೆ 395 ರೂಪಾಯಿ ಪ್ಲ್ಯಾನ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮಗೆ 6,731 ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ 1395 ರೂಪಾಯಿ ಪ್ಲ್ಯಾನ್ ಬೈ ಮಾಡಿದರೆ 24,380 ರೂಪಾಯಿ ಸಿಗುತ್ತೆ. ಹಾಗೆ 3,590 ರೂಪಾಯಿ ಇನ್ವೆಸ್ಟ್ ಮಾಡಿದರೆ 6,400 ಚಿಲ್ಲರೆ ಅಮೌಂಟ್ ಸಿಗುತ್ತೆ ನೋಡಿ. ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಬಂದುಬಿಟ್ರೆ 100 ರೂಪಾಯಿ ಪ್ಲ್ಯಾನು 200 ರೂಪಾಯಿ ಸಿಗುತ್ತೆ ಒಂದು ದಿನಕ್ಕೆ. ನೆಕ್ಸ್ಟ್ 395 ರೂಪಾಯಿ ಪ್ಲ್ಯಾನು 600 ರೂಪಾಯಿ ಸಿಗುತ್ತೆ ನೋಡಿ 10 ದಿನಕ್ಕೆ ಬಂದ್ಬಿಟ್ಟು. ಇದು ಡೈಲಿ ಪ್ಯಾಕೇಜ್ ಬಂದ್ಬಿಟ್ಟು ನೋಡಿ. ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು 1395 ರೂಪಾಯಿ, 5 ದಿನಕ್ಕೆ 2,435 ರೂಪಾಯಿ, ಅಂದರೆ ಡಬಲ್ ಸಿಗುತ್ತೆ ನೋಡಿ. ಇದು ಬಂದ್ಬಿಟ್ಟು ಇವು ಎಲ್ಲ ಇದು ಡಬಲ್ ಇರುತ್ತೆ ನೋಡಿ. 5 ದಿನಕ್ಕೆ ಡಬಲ್ ಇದೆ, ಇದು 5 ದಿನಕ್ಕೆ ಡಬಲ್ ಇದೆ. ನೆಕ್ಸ್ಟ್ ನೋಡಿ, ಇಂಪೋರ್ಟ್ನಲ್ಲಿ ಬಂದುಬಿಟ್ರೆ ನೋಡಿ, 53 ಡೇಸ್ದು 495 ರೂಪಾಯಿ ಪ್ಲ್ಯಾನ್ ಇದೆ. ಇದು ಬಂದ್ಬಿಟ್ಟು 8,427 ರೂಪಾಯಿ ಇದೆ. ಎರಡು ಸೇಮ್ ಪ್ಯಾಕೇಜಸ್ ಬಂದ್ಬಿಟ್ಟು 395, 495, ಆದರೆ ಅಮೌಂಟ್ ಡಿಫ್ರೆಂಟ್ ಇದೆ ನೋಡಿ, 2,000 ಡಿಫ್ರೆಂಟ್ ಇದೆ. ನೆಕ್ಸ್ಟ್ 1950 ರೂಪಾಯಿ ತೆಗೆದ್ರೆ 34,000 ಚಿಲ್ಲರೆ ಸಮಥಿಂಗ್ ಅರ್ನಿಂಗ್ ಸಿಗುತ್ತೆ ನೋಡಿ. ನೆಕ್ಸ್ಟ್ 3,950 ರೂಪಾಯಿ ಪ್ಲ್ಯಾನ್ ಬಂದ್ಬಿಟ್ಟು ನೀವು ಇದರಲ್ಲಿ ಯಾವ ಪ್ಲ್ಯಾನ್ ಬೈ ಮಾಡ್ತಾರೆ ನೋಡಿ, ಅದು ಆ ಪ್ಲ್ಯಾನ್ ಬೈ ಮಾಡೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ನಾನು ಇನ್ನೊಂದು ಒಂದು ಹಳೆಯ ಅಕೌಂಟು ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಇವತ್ತಾನೇ ಒಂದು ಅಕೌಂಟ್ನಲ್ಲಿ ಬೈ ಮಾಡಿರೋದು, ಬೈ ಮಾಡಿರೋ ಪ್ರೂಫ್ ತೋರಿಸ್ತೀನಿ ನೋಡಿ. ಇವತ್ತಾನೇ ಒಂದು ಅಕೌಂಟಿಂದ ಬೈ ಮಾಡ್ಕೊಂಡಿದ್ದೀನಿ ನೋಡಿ. 395 ರೂಪಾಯಿ ಒಂದೊಂದು ಅಕೌಂಟ್ ಬರೋಬ್ಬರಿ ಒಂದು ನಾನು ಅರ್ನ್ ಮಾಡೋಕ್ಕಂತಾನೆ ಬರೋಬ್ಬರಿ ಒಂದು 5ರಿಂದ 6 ಅಕೌಂಟ್ನಲ್ಲಿ ಸತ ಬೈ ಮಾಡ್ಕೊಂಡಿದ್ದೆ ನೋಡಿ. ಈ ಥರ ಪ್ಯಾಕೇಜಸ್ ಬಂದ್ಬಿಟ್ಟು ನಾನು ಇದು ಒಂದೇ ಬೈ ಮಾಡಲ್ಲ, ಮತ್ತು ಜಾಸ್ತಿ ಜಾಸ್ತಿ ಪ್ಲ್ಯಾನ್ಸ್ ಬೈ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊತೀನಿ ನೋಡಿ. ನಾನು ಇವತ್ತಾನೇ ಈ ಅಪ್ಲಿಕೇಶನಲ್ಲಿ ಒಂದು ಪ್ಲ್ಯಾನ್ ಬೈ ಮಾಡಿದೆ. ಆ ಪ್ಲ್ಯಾನದ್ದು ಇದು ಬಂದ್ಬಿಟ್ಟು ಇದ್ರದ್ದು ಎಲ್ಲ ವಿತ್ಡ್ರಾವಲ್ ಪ್ರೂಫ್ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಆಲ್ರೆಡಿ ಟೆಲಿಗ್ರಾಮ್ ಸತ ಅಪ್ಡೇಟ್ ಮಾಡಿದ್ದೀನಿ, ಹೋಗಿ ಜಾಯ್ನ್ ಆಗಿ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಸತ ನಿಮಗೆ ವಿತ್ಡ್ರಾವಲ್ ಪ್ರೂಫ್ ಎಲ್ಲ ತೋರಿಸ್ತೀನಿ. ಆದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಹೋಗಿ ಜಾಯ್ನ್ ಆಗಿ. ಹಾಗೆ ಅಪ್ಲಿಕೇಶನ್ ಲಿಂಕ್ ತೊಗೊಂಡು ರಿಜಿಸ್ಟರ್ ಆಗೋದು ಮರಿಬೇಡಿ. ಅಪ್ಲಿಕೇಶನಲ್ಲಿ ನೀವು ಬೆಸ್ಟ್ ಇದೆ, ಬೇಗನೆ ಬಂದ್ಬಿಟ್ಟು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಬೇಗನೆ ಬಂದ್ಬಿಟ್ಟು ಯಾವ ಪ್ಲ್ಯಾನ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಆ ಪ್ಲ್ಯಾನ್ ಫಸ್ಟಿಗೆ ಬಂದ್ಬಿಟ್ಟು 395 ಪ್ಲ್ಯಾನ್ ಕಂಪಲ್ಸರಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗುತ್ತೆ, ಮಾಡಿಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ application withdrawal proof already Telegram update ಆಗಿದೆ, ಇವಾಗೂ ಅಪ್ಡೇಟ್ ಮಾಡ್ತೀನಿ ಹೊಸದಾಗಿ ಬಂದ್ಬಿಟ್ಟು ಹೋಗಿ ಜಾಯ್ನ್ ಆಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಲಾಸ್ಟಿಗೆ ಶೋ ಮಾಡ್ತೀನಿ ನೋಡಿ. ನಿಮಗೆ ಅಪ್ಲಿಕೇಶನ್ ಬಂದು ವೀಡಿಯೋದಲ್ಲಿ ಲಾಸ್ಟಿಗೆ ಶೋ ಮಾಡ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಎಲ್ಲ ಪ್ರೂಫ್ ತಿಳ್ಕೊಂಡು ಬಂದ್ಬಿಟ್ಟು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಅಪ್ಲಿಕೇಶನ್ ಮಾತ್ರ ಬೆಂಕಿಯಾಗಿದೆ, ಬೇಗ ಬೇಗನೆ ಈ ಅಪ್ಲಿಕೇಶನ್ ಮೂಲಕ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ.